ನಮಸ್ಕಾರ.
ನಮಸ್ತೆ.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ. ನಾನು ಶಿಕ್ಷಕರ ಮನದಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಆ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you.
Madam, ತಮ್ಮ ಹೆಸರು?
ನನ್ನ ಹೆಸರು ನಿಲಮ್ಮ ಅಂಗಡಿ ಅಂತ.
ತಮ್ಮ ವಿದ್ಯಾಭ್ಯಾಸ?
ನನ್ನ ವಿದ್ಯಾಭ್ಯಾಸ ಸುಳಿಕಲ್ಲ ಹುಟ್ಟಿದೂರ, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲಾ. ನಾನು ಓದಿದ್ದು ಬಾಗಲಕೋಟೆಯಲ್ಲಿ ಮತ್ತು ಬೆಂಗಳೂರಲ್ಲಿ PUC ಮುಗಿಸ್ಕೊಂಡೀನಿ. PCS ಬಾಗಲಕೋಟೆಯಾಗ ಆಗ್ಯದ. ಒಂದು ಹಳ್ಳಿ ಒಳಗೆ 1 to 10th ಆಗ್ಯದ, ಅಲ್ಲೇ ನಮ್ಮ ಹುಟ್ಟಿದ ಊರ್ದಾಗ. ಮುಂದೆ ನಾವು 94ರೊಳಗೆ ನನಗೆ ಅಪಾಯಿಂಟ್ಮೆಂಟ್ ಆಯಿತು ಟೀಚರ್ ಅಂತ. ಐವಳ್ಳಿ ಹತ್ರ ಒಂದು ಚಿಲಾಪುರ ಅಂತ ಒಂದು ಚಿಕ್ಕ ಹಳ್ಳಿ, ಆ ಹಳ್ಳಿ ಒಳಗೆ ಒಂದು 6 ತಿಂಗಳು ಮಾಡಿದೆ. ಮುಂದೆ ಡೆಪ್ಟೇಷನ್ ನಮ್ಮ ಊರಿಗೆ ತೊಗೊಂಬಂದ್ರೆ ನಮ್ಮ ಅಣ್ಣ ಮಿನಿಸ್ಟರ್ ಕಡೆಗೆ. ಒಂದು 95 ನವಂಬರ್ 24ಕ್ಕೆ ನಂದು ಮದುವೆ ಆಯಿತು. 96 ಜನವರಿ ಅಫ್ಜಲ್ಪುರ ತಾಲೂಕು ಇಂದಿರಾನಗರ ಶಾಲೆ ಒಳಗೆ ನಾನು ಏಕೋಪಾಧ್ಯಾಯ ಮುಖ್ಯ ಶಿಕ್ಷಕಿ ಅಂತಂದು ಅಲ್ಲಿ ಅಸಿಸ್ಟೆಂಟ್ ಟೀಚರ, ಬಟ್ ಚಾರ್ಜ್ ಯಾರೂ ಇಲ್ಲ. ಅದು ಹೊಸ ಶಾಲೆಗೆ ಹೊಸ ಟೀಚರ್, ನಾನೇ ಅಪಾಯಿಂಟ್ಮೆಂಟ್ ಆಗಿ ಬಂದೆ, ಅಂದರೆ ಟ್ರಾನ್ಸ್ಫರ್ ಆಗಿ ಬಂದದ್ದು.
ಮೇಡಮ್, ತಮ್ಮ ಒಂದು ಶಿಕ್ಷಕ ವೃತ್ತಿ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಶಿಕ್ಷಕ ವೃತ್ತಿ ಒಳಗೆ ಭಾಳ ಅನುಭವ ಮತ್ತು ಅಷ್ಟೇ ನಾನು ಅವ್ರ ಊರು ಕಲ್ತೀನಿ, ಮಕ್ಕಳಿಂದ ನಾನು ಕಲ್ತ್ಕೊಂಡೀನಿ. ಅಂಥ ಒಂದು ಪವಿತ್ರವಾದ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡೀನಂತ ನನಗೆ ಹೆಮ್ಮೆ ಅದ. ಮೊದಲ 94ರಿಂದ ಅಲ್ಲಿ 94ರಿಂದ 96ಕ್ಕೆ ನಾನು ಅಫ್ಜಲ್ಪುರ ತಾಲೂಕು ಇಂದಿರಾನಗರ ಶಾಲೆ ಒಳಗೆ ಅಲ್ಲೇ ಪ್ರಾಪರ್ ಮಾಡಕತ್ತಿದ್ದೆ. ಹೆಂಗಂದ್ರೆ HM ಆಗಿ ಕೆಲಸ ಮಾಡೀನಿ ಅಲ್ಲೇ. ಏಕೋಪಾಧ್ಯಾಯ ಒಬ್ಬರೇ, ನಾವೇ ಟೀಚರು, ನಾವೇ ಅಸಿಸ್ಟೆಂಟು, ಎಲ್ಲ ನಾವೇ. ಮುಂದೆ 2005ರೊಳಗೆ ಬಳೂರ್ಗಿ ತಾಂಡಕ್ಕೆ ಹೋದೆ. ಅಲ್ಲಿ ಸೀನಿಯಾರಿಟಿ ಮ್ಯಾಗ ನನಗೆ ಚಾರ್ಜ್ ಕೊಟ್ಟರು. ಅಲ್ಲಿನೂ HM ಅಂತ ವರ್ಕ್ ಮಾಡಿದೆ 5 ವರ್ಷ. ಮುಂದೆ 2009 ಜುಲೈ 24ಕ್ಕೆ ನಾನು ಹಾವನೂರಕ್ಕೆ ಟ್ರಾನ್ಸ್ಫರ್ ಆಗಿ ಬಂದೆ. ಅಂದ್ರೆ ಮ್ಯೂಚುವಲ್ ನನ್ನ ಮಗಳ ವಿದ್ಯಾಭ್ಯಾಸ ಸಂಬಂಧ, ಮಕ್ಕಳ ಶಾಲೆ ಸಂಬಂಧ ನಾವೇನು ಮಾಡಿದ್ವಿ, ಗುಲ್ಬರ್ಗಾಕ್ಕೆ ಬಂದ್ವಿ. 2009ಕ್ಕೆ ಮನೆ ಮಾಡಿ ಹಾವನೂರ್ಗೆ ಅಪ್ ಆ್ಯಂಡ್ ಡೌನ್ ಮಾಡಿದೆ. ಅಲ್ಲಿ ನಾನು ನಿಜವಾದ ಶಿಕ್ಷಕಿ ಅಂತ ನನಗನ್ನಿಸ್ತು. ಯಾಕಂದ್ರೆ ಬರೀ ಏಕೋಪಾಧ್ಯಾಯ ಶಾಲೆ ಅಂದ್ರೆ ಬರೀ ಇದು ಒಂದು ತಾಸು ಹೇಳೋದು, ಶಿಫ್ಟ್ ಸ್ಕೂಲ್ ಇತ್ತು. ಮತ್ತು ಕರೆಕ್ಟಾಗಿ ನಾವು ಶಾಲೆಗೆ ಹೋಗ್ತಿದ್ದೆವು ಬಿಡ್ತಿದ್ದೆವು, ಅವಾಗ ಹಾಗೆ ಇತ್ತು. ನಮ್ಮ ಮನ್ಯಾಗ ಅವ್ರು ಹ್ಞೂ ಹ್ಞೂ ಅಂದ್ರೆ ಅವರೇ ಮುಗಿಸ್ಕೊಂಡ್ಬಿಡ್ತಿದ್ರು. ಮುಗಿಸ್ಕೊಂಡೆ ಶಾಲೆಗೆ ಮುಂದೆ ಮನೆಗೆ ಬರ್ತಿದ್ರು. ಆಮೇಲೆ ಅಲ್ಲಿ ಇದು BO ಸರು, ಸಾಗರೆ ಸರ್ ಇದ್ದರು, ಭಾಳ ಒಳ್ಳೆ ಒಂದು ಅಧಿಕಾರಿಗಳಿದ್ದರು. ECO sir ಅಂತ ಇದ್ರು. ಅವರೆಲ್ಲರೂ ನನಗೆ ಫೋನ್ ಮಾಡಿ ಕರೆದ್ರು, ಬಾರಮ್ಮ ಇದೆಲ್ಲ ಮಾಡು ಅಂತ ಹೇಳ್ತಿದ್ರು. ಅಷ್ಟು ಮುಗಿಸ್ಕೊಂಡು ಬಂದಿದ್ವಿ. ಬಟ್ ಇಲ್ಲಿ ಅಸಿಸ್ಟೆಂಟ್ ಟೀಚರಾಗಿ ನಾನು ಎಲ್ಲ CC work ಆದರೂ ನಲಿಕಲಿ ಆದ್ರೂ ನಾನು ಕಲ್ತಿದ್ದು ಹಾವನೂರೊಳಗೆ. ಅಲ್ಲಿ ಮುಖ್ಯ ಗುರುಗಳು ಹಾಗೇ ಇದ್ದರು. ಆಮೇಲೆ ಅಲ್ಲಿ ಕಾಂಪಿಟೇಟಿವ್ ಭಾಳ ಇತ್ತು. ಎಲ್ಲ ಟೀಚರ್ಸು ನಾವು ಸುಮ್ಮ ಖಾಲಿ ಕೂತು ಬೇರೆ ಮಾತುಗಳನ್ನ ಆಡ್ತಿದ್ದಿಲ್ಲ.
ರೆಸ್ಟ್ ಇದ್ದಾಗ ಅಷ್ಟೇ ಊಟಕ್ಕೆ ಕೂತಾಗಟ್ಟೆ, ಅದ್ರಾಗೂ ಅದೇ ಚರ್ಚೆನೆ, ಮಕ್ಳಿಗೆ ಏನು ಹೇಳಬೇಕು, ಯಾವ್ದು ಹೆಂಗೆ ಮಾಡೋದು, ಯಾವ ಪೀರಿಯಡಲ್ಲಿ ಹೆಂಗೆ ಮಾಡಬೇಕು ಅನ್ನೋದು ಇದೇ ಇತ್ತು.
ಹ್ಮ್.
ಹೀಗಾಗಿ ನಾನು ನಲಿಕಲಿ ಅಂತ ಕೊಟ್ಟರು. ನಲಿಕಲಿದ ಗಂಧ ಗಾಳಿನ ಗೊತ್ತಿದ್ದಿಲ್ಲ. ಆ ದಿವಸ ನನಗಲ್ಲಿ ಕಮಲಾಪುರಕ್ಕೆ ಟ್ರೈನಿಂಗ್ ಹಾಕಿದ್ರು.
ಸರಿ. ಹ್ಮ್.
ಕಮಲಾಪುರದೊಳಗೆ ಅಲ್ಲಿ ಗುಂಡುಗುತ್ತಿ ಸರ್ ಇದ್ರು ಅವಾಗ.
ಹ್ಮ್.
ಮತ್ತು ಅವ್ರು ನಮ್ಮ ಹಾವನೂರು ಶಾಲೆಗೆ ವಿಸಿಟ್ ಕೊಟ್ಟಾಗ ನನಗೆ ಒಳ್ಳೆ ನಲಿಕಲಿ ಪರ್ಸೆಂಟೇಜ್ 95 ಅಂತ ಹೇಳಿದರು.
ಹ್ಮ್.
ನನಗೆ ಭಾಳ ಖುಷಿ ಆಯಿತು. ನಮ್ಮ ಹೆಡ್ ಮಾಸ್ಟ್ರು ನಲಿಕಲಿ ಟೀಚರು ಭಾಳ ನಿಮ್ಗೆ ಕಷ್ಟ ಅನಿಸ್ತದ, ನೀವು ಒಂದು ಸ್ವಲ್ಪ ರೆಸ್ಟ್ ಮಾಡಿರಿ ಅಂತ ನಾವು.
ಹ್ಮ್.
ಮತ್ತು ಆ ಮಕ್ಕಳು ಕೂಡ ನಾ ಖುಷಿಯಾಗಿರ್ತಿದ್ದೆ. ನಂದೆಲ್ಲ ಹೊರಗಿಂದ ನೋವು ಹೊರಗೆ ಇರ್ತಿತ್ತು, ಬಟ್ ಶಾಲೆ ಒಳಗೆ ಹೋಗಿಂದ ಮಕ್ಕಳು ಕೂಡ ನಾನು ನಗ್ತಿದ್ದೆ, ಅವ್ರಿಗೆ ನಗಿಸ್ತಿದ್ದೆ. ಮತ್ತು ಅಲ್ಲಿ ಕಲಿಕೆ ಅನ್ನೋದು ಮನಪೂರ್ವಕವಾಗಿ ಕಲ್ಸೀನಿ. ನನಗೆ ಭಾಳ ಖುಷಿ ಅದ, ಭಾಳ ತೃಪ್ತಿ ಅದ. ನನಗೆ HM ಆಗಿ ಮಾಡೋಕ್ಕಿಂತ ನನಗೆ ಅದೇ ಇತ್ತು ಚಲೋ ಇತ್ತು ಅನ್ನಿಸ್ತದ್ರಿ.
ಮೇಡಮ್, ಈಗ HM ಆಗಿ ಎಲ್ಲೆಲ್ಲಿ ಮಾಡಿರಿ, ಎಷ್ಟು ವರ್ಷದ ಅನುಭವ, ಮತ್ತು HM ಆಗಿ ಮಾಡಿದಾಗ ಸ್ವಲ್ಪ ಜವಾಬ್ದಾರಿಗಳಿರ್ತಾವ. ತಾವು ಒಂದು HM ಆದಾಗ ಕೆಲವೊಂದು ಜವಾಬ್ದಾರಿಯುತ ಕೆಲಸಗಳನ್ನು ಮಾಡಿರಿ ಅಂತ ನನ್ನ ಅನುಭವಕ್ಕದ, ಅದಕ್ಕೆ ಅವು ಯಾವ್ಯಾವ ಮಾಡಿರಿ ಅಂತ ಒಂಚೂರು ಹೇಳ್ಕೊರಲ್ಲ.
ಹಿಂಗಂತೀರಿ. HM ಅಂದ್ರೆ 2009ರಿಂದ 2016ರವರೆಗೂ ಜುಲೈವರೆಗೂ ನಾನು ಅಸಿಸ್ಟೆಂಟ್ ಟೀಚರಾಗಿ ಹಾವನೂರೊಳಗೆ ಮುಗಿಸಿದೆ. ಮುಂದೆ ಪ್ರಮೋಷನ್ ಬಂತು. ಪ್ರಮೋಷನ್ ಅಂದ್ರೆ ನಾನು HK, ನಾನು ಬಾಗಲಕೋಟೆ ಜಿಲ್ಲಾ, ನನ್ನ ತವ್ರ ಮನೆ.
ಹ್ಮ್. ಹ್ಮ್. ಹ್ಮ್.
ನಾನು HKದೊಳಗೆ ನಾನು ಬೇಡ ಬೇಡ ಅಂತಂದರು. ನಮ್ಮ ಮನ್ಯಾಗ ಏನಂದರೆ, ಇಲ್ಲ ಬಿದ್ದು ಹೊಲ ಮಾಡಬೇಕು, ಇಂಥ ಊರಾಗ ಮಾಡಬೇಕು, ಬಿದ್ನೂರೊಳಗೆ ನೀನು ಮಾಡಬೇಕು. ನಾನು 2 ಸರಿ ಕೌನ್ಸ್ಲಿಂಗ್ ಹೋದ್ರು 2 ಸರಿ ಅದೇ ಊರಲ್ಲಿ ಸಿಕ್ತಿರು ನನಗೆ.
ಹ್ಮ್.
ಯವ್ವ ಭಾಳ ಬೆರಿಕೆದಾರ, ಭಾಳ ಬೆರಿಕೆದಾರ, ಸ್ಟಾಫ್ ಹಂಗದ, ಜಗಳ ಗಂಟ್ರದಾರ, ಅಷ್ಟು ಮಕ್ಕಳು 450 ಮಕ್ಳು ಅದಾವ, ನೀವು ಮೊದಲೇ ಸಂಭಾಯ್ತಿದ್ದೀರಿ, ನೀವು ಹೆಂಗೆ ಅಂದ್ರೆ
ಹ್ಮ್. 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 ನಿಭಾಯಿಸ್ತೀರಾ ಕೆಲಸ?
ನಿಭಾಯಿಸ್ತೀರಿ ಅನ್ನೋದು ಒಂದು ಭಾಳ ತಲೆಯಾಗ ತುಂಬಿಟ್ರು. ಅದು ಆರ್ಡ್ರ್ ಕೊಡೋದು ಲೇಟ್ ಆಯಿತು.
ಹ್ಮ್. ಹ್ಮ್.
ನನಗೆ ಎದೆ ದಸ್ ಅಂದು ಎದೆ ಹೊಡೆದು ಸುಗರ್ ಬಂದ್ಬಿಡ್ತ್ರಿ ಅವಾಗ.
ಹ್ಮ್.
ಪ್ರಮೋಷನ್ ಇದಕ್ಕೂ ಬಂತು, ಎದಕ್ಕೆ ಹೆಲ್ತಿಗೂ ಬಂತು, ನಂದು ಇದಕ್ಕೂ ಬಂತು ಟೀಚರ್ದು.
ಹ್ಮ್. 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 ಹ್ಮ್.
ಮುಂದೆ ಏನಾಯಿತು, ಅಲ್ಲಿ ಹೋದ ತಕ್ಷಣ ಮೊದಲ ಶೌಚಾಲಯ ಇದ್ದಿಲ್ಲ, ಮತ್ತು ಮಕ್ಕಳದು ಡೂಪ್ಲಿಕೇಟ್ ಭಾಳ ಇದ್ವು.
ಹ್ಮ್. ಹ್ಮ್.
ಎಲ್ಲ ಟೀಚರ್ಸು ಹೆಣ್ಮಕ್ಳು ಬಂದರು, ಹೆಚ್ಚುವರಿಯಾಗಿ ಗೊಬ್ಬರದಿಂದ ಬಂದರು, ಬೇರಮಡಿಗೆಯಿಂದ ಒಬ್ಬರು ಟೀಚರ್ ಬಂದರು.
ಹ್ಮ್. ಹ್ಮ್. ಹ್ಮ್.
ಅವರೆಲ್ಲಾನು ಏ ನೀಲಮ್ ಟೀಚರ್ ಅದಾರ ನಡ್ರಿ, ಅಲ್ಲೇ ಹೆಣ್ಮಗಳು ಚಲೋ ಅದಾರ ಅಂತಂದು ಅಷ್ಟು ಅಲ್ಲಿ ಬರೀ ಒಬ್ಬರೇ ಹೆಣ್ಮಕ್ಳು ಇದ್ರತ್ತ.
ಹ್ಮ್. ಹ್ಮ್.
ಮುಂದೆ ನಾವು 13 ಮಂದಿ ಟೀಚರ್ ಹೆಣ್ಮಕ್ಳಾದೀವಿ, 3 ಮಂದಿ ಇಬ್ಬರು ಸರ್ಗಳಿದ್ರು, ಒಟ್ಟು 15 ಮಂದಿ ಇತ್ತು.
ಮೊದಲು. ಹ್ಮ್. ಹ್ಮ್. ಹ್ಮ್.
ಮತ್ತು ಆಮೇಲೆ ಹೆಚ್ಚುವರಿಯಾಗಿ ಹೋದರು, ನಾವು ಬರುವಾಗ 14 ಮಂದಿ ಇದ್ದರು. ಅಲ್ಲಿನೂ ಒಳ್ಳೆಯ ಅನುಭವ. ಮತ್ತು ಸಾಲಿದು ಇಡೀ ಸ್ಟೇಟ್ ಲೆವೆಲ್ ಅವಾರ್ಡ್ ಬಂದಾಗ ಹಿಂದೂ ಯಾರೂ ಮಾಡಿಲ್ಲ, ಈಗೂನು ಮುಂದೂ ಯಾರೂ ಮಾಡಲ್ಲವ. ಇಷ್ಟು ಒಳ್ಳೆ ಕೆಲಸ ಮಾಡಿ ನೀವು ಒಳ್ಳೆ ಇದು ಫಂಕ್ಷನ್ ಮಾಡಿ ಕಳಿಸಿದ್ರಲ್ಲಿ ನನಗೆ.
ಊರ್ ಜನ.
ಊರ್ ಜನರು ಅಂದ್ರು.
ನೋಡಿ.
ದೇಸಾಯಿ ಅಂಕಲ್ ಅಂತ ಅದಾರ ಈಗಾದ್ರು ಅವರು. ಅವ್ರು ಹೇಳಿದ್ರು, ನಿಲಮ್ಮ ಅಂತ ಫೋನ್ ಹಚ್ಚಿದ್ರು. ನಾನು ಬೆಂಗಳೂರ್ದಾಗ ಹೋಗಿದ್ದೆ. ಯಾಕೆ ಕಾಕ? ನಾನು, ಏ ಇಲ್ವಾ, ನೀನು ಹಿಂದೂ ಯಾರೂ ಮಾಡಿಲ್ಲ, ಮುಂದೂ ಯಾರೂ ಮಾಡಲ್ಲ, ಶಿಕ್ಷಕರೊಳಗೆ ಇದೊಂದು ನೀ ಗಿನ್ನಿಸ್ ದಾಖಲೆ ಮಾಡ್ದಂಗೆ, ನೀ ಭಾಳ ಚಲೋ ಮಾಡಿ ಎಲ್ಲರೂ ಅಂದ್ರೆ. ಒಂದು ಸಾರಿ ಮುಕ್ಳು ಕರ್ಕೊಂಡು ಹೋಗಿ ನಾ ಬಸ್ನ್ಯಾಗ ಅದೀನಿ. ಒಬ್ರು ಯಾರೋ ಸರ್ ಹತ್ರ ಆ ಕಡೆ ನಮ್ಮ ಸೈಡ ಮಾಡೋರು, ಅಫಜಲ್ಪುರ ತಾಲೂಕು. ಅವ್ರು ಹೇಳಿದ್ರು, ಹಿಂಗ್ರಿ ಬಿದ್ನೂರ್ದಾಗ ಒಬ್ರು HM ಅದಾರಂತ, ಭಾರಿ ಅದಾರ ಅಂತಂದ್ರೆ. ನಾನಾ ದಿನ ನಾ ಹೇಳ್ಕೊಂಡಿಲ್ಲ.
ಹೇಳ್ಕೊಂಡಿಲ್ಲ, ಹಾ.
ಅವರೆಲ್ಲ ಭಾಳ ವರ್ಕ್ ಮಾಡ್ತಾರತ್ರಿ ಅಂತಂದ್ರು. ಹೌದು, ನಾನು ಮಾಡೀನಿ. ಸಂಡೇ ಅಂದ್ರೂ ಯಾವ ಟೀಚರ್ಗೂ ನಾನು ಕರಿತಿದ್ದಿಲ್ಲ. ನಾ ಕುರ್ಚಿ ಮ್ಯಾಗ ಕೂತೀನಿ ಅಂದ್ರೆ ನಾನೇ ಮಾಡಬೇಕು. ಅಂದ್ರೆ ಎಲ್ಲಾನು ನಲಿಕಲಿ ಆಗಿರ್ಬೋದು, ಮ್ಯಾಗಿನ ಕ್ಲಾಸ್ ಆಗಿರ್ಬೋದು, ಆಮೇಲೆ ಅಲ್ಲಿ ಏನು ಭೌತಿಕವಾದ ಸೌಲಭ್ಯಗಳು ಏನದಾವ, ಅದು ಕೊರತೆಗಳನ್ನು ತುಂಬಿಸ್ಬೇಕನ್ನೋದು ಒಂದು ನನ್ನ ತಲೆಯಾಗ.
ಪ್ರತಿಯೊಂದು.
ಎಲ್ಲ ಟೀಚರ್ಸ್ಗೆ.